ಹಾಯ್, ಹಲೋ, ನಮಸ್ಕಾರ. Rashmi Coorg ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಸೇವಿಗೆ ಪಾಯಸ ಮಾಡ್ತಿದ್ದೀನಿ. ಸಿಂಪಲಾಗಿ ಮಾಡ್ತಿದ್ದೀನಿ, ನೋಡಿ ಹೇಗೆ ಬರುತ್ತೆ ಅಂತ. ಹಾಲು ಕುದೀತಾ ಇದೆ, ಅದಕ್ಕೆ ಎರಡೇ ಎರಡು ಲವಂಗ ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಯಾಕಂದರೆ ನಾನು milk made ಹಾಕ್ಕೊಳ್ತಿದ್ದೀನಿ, ಅದಕ್ಕೋಸ್ಕರ. ಒಂದು ಸ್ವಲ್ಪ ರೋಸ್ಟೆಡ್ ಸೇವಿಗೆ ಹಾಕ್ಕೊಳ್ತಿದ್ದೀನಿ. ನಾನು ರೋಸ್ಟೆಡ್ ಸೇವಿಗೆಯಲ್ಲಿ ಪಾಯಸ ಮಾಡಲ್ಲ, ಯಾಕೆಂದರೆ ನನಗೆ ಇಷ್ಟ ಆಗಲ್ಲ. ಅನ್ರೋಸ್ಟೆಡ್ ಆದರೆ ಚೆನ್ನಾಗಿರುತ್ತೆ, ಪಾಯಸನೂ ಚೆನ್ನಾಗಿ ಬರುತ್ತೆ. ಆದರೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ರೋಸ್ಟೆಡ್ ಸೇವಿಗೆ ಹಾಕ್ಕೊಳ್ತಿದ್ದೀನಿ. ಅದು ಚೆನ್ನಾಗಿ ಬೇಯಬೇಕು. ಈಗ ನೋಡಿ, ಇದು ಚಂದ ಬೆಂದಿದೆ ಸೇವಿಗೆ. ಅದಕ್ಕೆ ನಾನು milk made ಹಾಕ್ಕೊಳ್ತಿದ್ದೀನಿ. ಇದು ಫುಲ್ ಹಾಕ್ಕೊಳ್ತಿಲ್ಲ, ಯಾಕಂದರೆ ನನ್ನ ಮಗಳು ಹೇಳಿದ್ದಾಳೆ ಅವಳಿಗೆ ತಿನ್ನಕ್ಕೆ ಬೇಕಂತೆ. Milk made ಹಾಕುವಾಗ ಚೆನ್ನಾಗಿ ಕೈ ಆಡಿಸ್ಬೇಕು, ಇಲ್ಲಾಂದರೆ ತಲೆ ಹಿಡ್ಕೊಬಿಡುತ್ತೆ. ಸ್ವಲ್ಪ ತಾಗೆ ಕೈ ಆಡಿಸ್ತೀರಿ.
ಟೇಸ್ಟ್ ಮಾಡಬೇಕು.
ಈಗ ಒಂದು 10 ನಿಮಿಷ ಚಂದ ಕುದ್ದಿದೆ. ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ. ಏಲಕ್ಕಿ ಹಾಕ್ಕೊಳ್ತಿಲ್ಲ, ಏಲಕ್ಕಿ ಖಾಲಿಯಾಗಿ ಹೋಗಿದೆ, ನೋಡ್ಕೊಂಡಿಲ್ಲ ನಾನು, ಇನ್ನು ತರಬೇಕಷ್ಟೇ. ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಳಿ milk made ಹಾಕಿದ ಪಾಯಸ ಹೇಗಿರುತ್ತೆ ಅಂತ. Rashmi Coorg ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Finally ಪಾಯಸ ಹೇಗೆ ಬಂತು ಅಂತ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. Rashmi Coorg ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಲೈಫ್ ಸ್ಟೈಲು, ಕೂರ್ಗಲ್ಲಿ ಯಾವ್ಯಾವ ಥರ ಪ್ಲೇಸ್ ಇದೆ ಎಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ಸ್ಟೈಲ್ ಇಷ್ಟ ಆಗುತ್ತೆ ಕೂರ್ಗಲ್ಲಿ, ಯಾವ ಥರ ಅಡುಗೆ ಮಾಡಬೇಕು ಅಂತೇಳಿ ಅದನ್ನ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. Thank you so much.